ನಾಷ್ಟ ಮಾಡಿದ್ರಾ? ಹ್ಞೂ, ನಮ್ದು ಆಯ್ತು, ನೀವು ಮಾಡೋಗಿ. ಏ, ಮಾಡ್ತೀನಿ ತಡೀರಿ. ಪಾರ್ವತಿ, ಇಲ್ಲ ನಿಮ್ಮವ್ವ ಊರ್ಗೋಯ್ತು ಕಣತೆ. ಊರ್ಗೊಂಟೋಯ್ತು? ಹ್ಞೂ. ಆ, ಯಾಕೆ? ಅಯ್ಯೋ, ನಿಮಗೆ ಗೊತ್ತಲತೆ, ನೀವು ಊರ್ಗೊಂಟೋಗಿದ್ರಲ್ಲ ಪರಿಮಳ ಅವ್ರ ಮನೆಗೆ, ಅದಕ್ಕೆ ಅವ್ವ ನಾನಿರೋದಕ್ಕೆ ನಿಮ್ಮ ಅತ್ತೆ ಇರಕ್ಕಿಲ್ಲ. ಬೇಜಾರ್ ಮಾಡ್ಕೊಂಡು ಮಗಳ ಮನೆಗೆ ಹೋಗೋದೆ, ಹೆಂಗೋ ಬರ್ತದೆ, ಹೆಂಗೋ ಚೆನ್ನಾಗಿರ್ರಿ. ನಾನಿಲ್ಲಿದ್ರೆ ಏನಾರು ಅನ್ಕೋತದೆ. ಈಗ ಹೋಗಿದ್ದದ ಮೇಲೆ ಯಾಕೆ ಬೇಕು, ನಾನು ಒಯ್ತೀನಿ, ಹೆಂಗೋ ಚೆನ್ನಾಗಿರಿ ಅನ್ಬಿಟ್ಟು ಹೋಯ್ತು. ಅಯ್ಯೋ ಸರಿ ಬಿಡು, ನಿಮ್ಮ ಅವ್ವನುವೆ. ಅಲ್ಲ, ನಾನೇನು ಅನ್ಕೋತಿದ್ದೆ, ಇದ್ದಿದ್ರೆ ಆಯ್ತಿತ್ತಿಲ್ವಾ, ನಾನೇನು ಅನ್ಕೊಬಿಡ್ತಿದ್ದೆ. ಅಯ್ಯ, ಸರಿ ಬಿಡು, ಮದ್ವೆ ತಾನೇ ಇವಾಗ, ಒಂದು ವಾರ ಮದ್ವೆ ಮಾಡ್ಕೊಂಡು ಹೋದಾರ. ನಾನು ಹೊಸಿ ಹೇಳಿಲ್ಲ ಕಣತೆ, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇರವ ಇರವ ಇನ್ನೊಂದು ವಾರ ಅಲ್ವಾ ಅಂತಂದ್ರೆ, ಇಲ್ಲ ಬಿಡು ಮದುವೆ ದಿನ ಬರ್ತೀನಿ, ಇಲ್ಲ ಚಪ್ರ ದಿನ ಬರ್ತೀನಿ ಅನ್ಕೋ ಹೋಯ್ತು. ಪಾಪ ಬೇಜಾರು ಮಾಡ್ಕೊಂಡಿದಾರೋ ಏನೋ. ಅಲ್ಲ, ನಾನೇನು ಅನ್ಕೊಬಿಡ್ತಿದ್ದೆ ಇದ್ದಿದ್ರೆ. ಅಯ್ಯೋ ಪಾಪ ಬೇಜಾರಾಗಿದ್ದದೇನೋ. ಹ್ಞೂ, ನನ್ನಿಂದನೇ ಬೇಜಾರಾಗಿರ್ಬೇಕು. ಫೋನ್ ಮಾಡ್ಕೊಡಿಲಿ, ಮಾತಾಡ್ತೀನಿ. ಅಯ್ಯೋ, ನಾನು ಹಂಗೆಲ್ಲ ಅನ್ಕೊಂಡನ, ಯಾವಾಗೇನೋ ಕೆಟ್ಟಗಳಿಗೆ ಸರಿ ಇಲ್ಲ ಹೋಗಿದೆ, ಅದಕ್ಕೆ ನಿಮ್ಮ ಅವ್ವ ಇರೋದಕ್ಕೆ ಹೋಗಿವ್ನಿ, ನಿಮ್ಮ ಅವ್ವನ್ ಕಂಡ್ರೆ ಆಯ್ಕಿಲ್ಲ ಅಂತ ಯಾವ ಥರ ಹೇಳಿದೆ ನಾನು. ನೀನೇ ಹೇಳು. ಹಂಗೇನು ಹೇಳಿಲ್ಲ, ಆದ್ರೂ ನಮ್ಮ ಅವ್ವ ಹಂಗೆ ತಾನೆ, ಯಾಕೆ ಬೇಕು ಜಾಸ್ತಿ ದಿನ ಇರೋದು ಬೇಡ, ಹೆಂಗೋ ನಿಮ್ಮ ಅತ್ತೆ ಇವಾಗ್ಲಾರು ಬರ್ತದೆ, ನಾನಿದ್ರನ್ನಾರು ಅನ್ಕೊಂಡದು ಹೋಯ್ತೀನಿ ಅನ್ಕೊ ಹೊಂಟೋಯ್ತು. ನಾನು ಅಷ್ಟೊಂದು ಹೇಳಿದ್ರು ಛೇ, ಹೆಂಗೆ ಅನ್ಕೊಂಡವ್ರೆ. ಅಯ್ಯೋ, ನಾನೇ ಸರಿ ಇಲ್ಲ ಕಣ್ಣ, ಹಾಕು. ಫೋನ್ ಮಾಡ್ಕೊಡವ ಇಲ್ಲಿ, ಮಾತಾಡ್ತೀನಿ. ನಾನಿದ್ರೆ ಏನಾಯ್ತಿತ್ತು ಇರ್ದನೆಯ, ಹೆಂಗೋ ಮಾತಾಡ್ಕೊ ಕತೆ ಆಡ್ಕೊಂಡು ಕಾಲ ಕಳಿಬೋದಿತ್ತಪ್ಪ. ಅಲ್ಲಿ ನಿಮ್ಮ ಅವ್ವ ಒಬ್ಳೆ ಹೋಗಿ ಏನು ಮಾಡ್ತಿದ್ಲು? ನಿನ್ನ ಮಗ ಸೊಸೆ ಬಾರಿ ಮಾಡ್ಬಿಟ್ಟಾರ. ಕೊಡಿಲ್, ಫೋನ್ ಮಾಡಿ ಮಾತಾಡ್ತೀನಿ, ನಾನೇ ಕರಿತೀನಿ ಕೊಡು. ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳೋನೆ, ಬನ್ನಿ, ಹಂಗೋ ಇಬ್ರು ಜೊತೆಲಿ ಕಾಲ ಕಳಿಯೋಕಾಯ್ತದೆ. ನಾನು ಮಗಳ ಮನೆಗೆ ಒಯ್ಕಿಲ್ಲೇನು. ಅಯ್ಯೋ, ಎಷ್ಟು ದಿನ ಅಂತ ಇರಕ್ಕದದು ಅಲ್ವವಾ? ಅದೇ ಅದೇ, ಎಷ್ಟು ದಿನ ಅಂತ ಮಗಳ ಮನೆ ಇರಕ್ಕದದು. ಮಗಳು ನಮ್ಮೋಳಾದ್ರೂ ಅಳಿಯ ನಮ್ಮವನ ಹೇಳಿ. ನಿಜ ನಿಜ, ಅದು ನಿಜನೇ ಕಂದ್ಬಿಡವ. ಅದಕ್ಕೆ ನಾನು ಅಯ್ಯೋ ಇಷ್ಟು ದಿನ ಇದ್ದಿದ್ದು ಸಾಕು, ಇನ್ನು ಅವ್ರಿಗೂ ಬೇಜಾರಾಗಕ್ಕೆ ಮುಂಚೆ ಹೆಂಗೋ ಯಾವತ್ತಿದ್ರು ಮಗನೇ ಆಗ್ಬೇಕಲ್ವಾ, ಯಾಕೆ ಅದು ಇದು ಅನ್ಕೊಂಡು. ನಿಜ ನಿಜ, ಅಯ್ಯೋ ನಾನು ಅಷ್ಟೇ. ನಿಮಗೆ ನಿಮ್ಮ ಮಗ ಸೊಸೆ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ, ಅದ್ರಲ್ಲಿ ಯಾರು ಪುಣ್ಯ ತಂದಿದ್ರಿ. ಅಯ್ಯೋ ನಮ್ಗೆ ಭಾಗ್ಯ ಇಲ್ಲ ಕನಕ. ಸೊಸೆ ಇರಲಿ, ನಮ್ಮ ಮಗನೂ ಸರಿ ಇಲ್ಲ. ಅವಳೇನೋ ಹೊರಗಡೆಯಿಂದ ಬಂದವಳು, ಇವನ್ಗಾರು ಜ್ಞಾನ ಬೇಡವ ಎತ್ತವ್ವ ಅಂತ, ಏನು ಬಿಟ್ಟು ಊಟ ತಿಂತೀನಿ ಅಂತ ಆ, ಕುರಿ ಆಡು ಎಲ್ಲ ತಂದು ಕಟ್ಟವ್ರೆ, ಎಮ್ಮೆ ಎಲ್ಲನೂ ಮೇಯಿಸು ಅಂತ. ಒಂದಿನ ಮನೇಲಿ ಉಳ್ಕೊಳಂಗಿಲ್ಲ. ಅಯ್ಯೋ ಕವಿತನ ಮದುವೆ ಅಂತ ಇಲ್ಲಿ ಇವನಿ ಎಲ್ಲ ಹಿಂಸೆ ಮಾಡ್ತಿರೋದಕ್ಕೆ ಅದು ಎಷ್ಟು ಇದು ಮಾಡೋನು. ಹಂಗೂ ಫೋನ್ ಮಾಡಿದ, ಅಲ್ಲೋಗಿ ಕೂತಿದ್ಯಲ್ಲ ಬಾ, ಮದುವೆ ದಿನ ಹೋದ್ರೆ ಆಯ್ಕಿಲ್ವಾ ಅಂತ. ಕವಿತಾ ಪಾರ್ವತಿ ಯಾರು ಬಿಡ್ತಿಲ್ಲ ಹೋಗೋಕ್ಕೆ, ಅದೆಷ್ಟು ಕುಂದನೋ. ಅಯ್ಯ ಏನು ಮಾಡ್ಬಿಟ್ಟನು, ಸುಮ್ಮನೆ ರೀ, ಬೇಡ ಅಂದ್ರೆ ಅವನು ಇಲ್ಲೇ ಇರಿ. <laughs> ಈಗ ಚೆನ್ನಾಗಿ ಹೇಳಿದ್ರಿ ನೋಡಿ, ನಾನು ಇಲ್ಲಿ ಇರಕ್ಕದ. ಅಯ್ಯೋ ನಮ್ಮ ಅತ್ತಿಗೆ ಇಷ್ಟು ದಿನ ಇರೋದೇ ಹೆಚ್ಚು, ಮದ್ವೆ ಇನ್ನೊಂದು ವಾರ ಅದೇ ಇರತ್ತೆ ಅನ್ಕೊಂಡು ಇರ್ಸ್ಕೊಂಡಿನಿ. ಸುಮ್ಮನಿರಿ, ಏನೋ ಸಕ್ತಿರೋ ಗಂಟ ಆಡು ಕುರಿ ದನ ಮೇಯಿಸ್ಕೊಂಡಿರೋದು ಅಂತೂ ತಿಟ್ಟಾಕ್ತಾರೆ. ಇನ್ನೇನು ಸಾಯಂಕಾಲದಲ್ಲಿ ಇನ್ನೇನು ಬೇಕು ನಮಗೆ, ಹೆಂಗೋ ಕಾಲ ಕಳೆಯೋದು. ಅದೇ ಅಯ್ಯೋ ಇನ್ನೇನಾಗ್ಬೇಕು ನಮಗೆ. ಪಾರ್ವತಿ, ಸತೀಸು ನೆಂಟಿ ಚೆನ್ನಾಗವಳೆಲ್ಲ, ಫೋಟೋದಲ್ಲಿ ನೋಡಿದೆ ಅವತ್ತು, ಡೈರೆಕ್ಟಾಗಿ ನೋಡೈತಿತೀವಲ್ಲ, ಚೆನ್ನಾಗಿ ಅವಳೆಕಂತ ಹಾಕು. ಸತೀಸಂಗೆ ಜೋಡಿ ಆಯ್ತದಕ್ಕಂತೆ. ಇನ್ನೇನ್ ಮಾಡಿರಿ, ಆಗ್ಲಿ ಬಿಡ್ಲಿ, ಮದ್ವೆ ಆಗ್ಬಿಟ್ಟವನೆ, ಈಗ ಬಿಟ್ಬಿಡಕ್ಕದ. ಎಲ್ಲಿ ಮೈಸೂರಲ್ಲಿ ಇದ್ದಾರಂತ? ಹ್ಞೂ ಅಲ್ಲೇ ಇದ್ರು. ನಾವು ಇನ್ನೇನು ಮದ್ವೆ ಎಲ್ಲ ಖುಷಿ ಖುಷಿಯಾಗಿ ಸಂಭ್ರಮದಿಂದ ಓಡಾಡ್ತಾವಿ. ಅಯ್ಯೋ ಅವನೊಬ್ಬ ಯಾಕೆ ಹಂಗೆ ದೂರ ಇರಬೇಕು, ಅಯ್ಯೋ ಏನು ಮಾಡೋದು ಅಂದ್ಬಿಟ್ಟು ನಾನೇ ಫೋನ್ ಮಾಡಿ ಕರೆದೆ, ಕರೆದ ತಕ್ಷಣ ಬಂದ. ಹೆಂಗೋ ಬಿಡು, ನೀನು ಮತ್ತೆ ಹೋಯ್ತೀನಿ ಅಂದ್ರೆ ಕಳಿಸ್ಬೇಡ, ಇಲ್ಲೇ ಇರುವನು. ಹ್ಞೂ ಹಂಗೆ ಅಂತೀನಿ, ಆಗ್ಲೇ ಬಂದು ಒಂದು ಹದಿನೈದು ದಿನನೇ ಆಯಿತು. ಹ್ಞೂ ಸರಿ, ಎಲ್ಲ ಹೆಂಗೋ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಇದೆಲ್ಗವ ಬಂದೆ ತಡಿಯಕ, ಇಲ್ಲ ಇತ್ಲು ಕಡೆಗೆ ಹೋಗಿದ್ ಬರ್ತೀನಿ. ಇಲ್ಲವಾ ಶಿವ? ಗೊತ್ತಿಲ್ಲ ಕಣತೆ, ಅದು ಎಲ್ಲೋದ್ರು? ಅಯ್ಯೋ ನನ್ನ ಮಗ ಬಂದ ತಕ್ಷಣ ಹುಸಿ ಖುಷಿ ಪಡ್ನಿಲ್ಲ ಕಲೆ, ಈಗ ಬಂದವ ಚೆನ್ನಾಗಿದ್ಯಾ, ಇನ್ನು ಹೋಗ್ಬೇಡ ಇಲ್ಲೇ ಇರು ಅಂತಿದ.
ಹ್ಞೂ ಮತ್ತೆ ಇನ್ನೇನು, ನಿಮ್ಮ ಮಗ ಅಷ್ಟು ಆಸೆ ಪಡ್ತಾರೆ, ನಾವು ಅಷ್ಟು ಆಸೆ ಪಡ್ತೀವಿ. ಇರಿ ಇರಿ ಅಂದ್ರೆ ನೀವು ಪರಿಮಳವ್ರ ಮನೆಗೆ ಹೋಗಿ ಕೂತ್ಕೋತಿರಲ್ಲ, ಯಾಕೆ ಇಲ್ಲೇನಾರು ಬೇಜಾರ ನಿಮಗೆ? ಅಯ್ಯೋ ಇಲ್ಲ ಇಲ್ಲ, ಯಾಕೆ ಬೇಜಾರು ನನ್ಗೆ? ಯಾಕವ ಬೇಜಾರು? ನೀನು ನನ್ನ ಮಗ ಅಷ್ಟು ಚೆನ್ನಾಗಿ ನೋಡ್ಕೋತೀರ, ಅಷ್ಟು ಒಳ್ಳೆಯವರು, ಯಾಕವ ಬೇಜಾರು? ಬೇಜಾರೇನಿಲ್ಲ. ಇನ್ಮೇಲೆ ಒಯ್ಕಿಲ್ಲ ಬಿಡು, ಇಲ್ಲೇ ಇರ್ತೀನಿ. ನನ್ನ ಮಗನೂ ಹೋಗ್ಬೇಡ ಕಣವ, ಇನ್ನು ಹೋಗ್ನೇ ಬೇಡ ನೀನು ಅಂತಂದವನೆ. ಇನ್ನೆಲ್ಲೂ ಒಯ್ಕಿಲ್ಲ ನಾನು. ಅಯ್ಯೋ ಇನ್ನು ಎಷ್ಟು ದಿನ ನಮ್ಮದು ಅಲ್ಲಿ ಇಲ್ಲಿ ಯಾಕೆ ಸುತ್ತದು, ಇನ್ಮೇಲೆ ಇಲ್ಲೇ ಇರ್ತೀನಿ, ಎಲ್ಲೂ ಒಯ್ಕಿಲ್ಲ. ಹ್ಞೂ ಎಲ್ಲೂ ಹೋಗ್ಬೇಡಿ, ಇನ್ನು ಇಲ್ಲೇ ಇರಿ. ಅದೆಲ್ಲ ಸರಿ, ನಿಮ್ಮ ಅವ್ವ ನಾನು ಬಂದೆ ಅಂತ ಹೊಂಟೋಗೋದೆಲ್ಲ. ಅಯ್ಯೋ ಹೋಗ್ಲಿ ಬಿಡು, ನಾನು ಹಂಗೆ ಆಡ್ತಿದ್ದೆ ಆಗ, ಅದಕ್ಕೆ ಬೇಜಾರು ಮಾಡ್ಕೊ ಹೋಗೋದೆ. ಫೋನ್ ಮಾಡ್ಕೊಡು, ಮಾತಾಡ್ತೀನಿ. ಬೇಜಾರು ಮಾಡ್ಕೋಬೇಡಿ ಬನ್ನಿ ಅಂತ ನಾನೇ ಕರಿತೀನಿ. ಇನ್ನೇನು ಮದುವೆ ಕೆಲಸ ಎಲ್ಲ ಶುರು ಆಗೋದಿಲ್ಲ, ಮದುವೆಗೇನು ಇಲ್ಲೇ ಬಂದಿರ್ಲಂತೆ. ಬೇಡ ಸುಮ್ಮನಿರಿ, ಅಲ್ಲೇ ಇರ್ಲಂತೆ, ಇರಕ್ಕೆ ಒಪ್ಪಕ್ಕಿಲ್ಲ ಅವಳು. ಎಲ್ಲ ಒಬ್ರಿಗೆ ಏನು ಮಾಡ್ಕೊಂಡರು? ನೀನು ಹೇಳ್ಬೇಡ, ನಾನು ಹೇಳ್ತೀನಿ ಸುಮ್ಮನಿರು. ಕವಿತೆ ಏನು ಮಾಡ್ತಿದ್ದಳು? ವಿಷ್ಣುಶಾಸ್ತ್ರ ಯಾವಾಗ ಮಾಡ್ಬೇಕು ಅತ್ತೆ, ಮೂರು ದಿನ ನಂಗೆ. ಹ್ಞೂ ಸರಿ ಸರಿ. ಅಲ್ಲ ಕಲೆ, ಆ ಸಂಬಂಧ ಎಲ್ಲಿ ಸಿಕ್ತು ನಿನಗೆ? ಓಸಿ ಚೆನ್ನಾಗಿದ್ದಾರ ಮನೆ ಕಡೆ? ನಮಗೆಲ್ಲ ಅಷ್ಟೊಂದು ದುಡ್ಡು ಸೀರೆಗೆ ತಂದ್ಕೊಟ್ಟವ್ರೆ, ಅವರೇ ದುಡ್ಡು ಕೊಟ್ರಲ್ವಾ? ಹ್ಞೂ ಕಣತೆ. ಅದು ಎಷ್ಟು ಮಡಗಿದರು ದುಡ್ಡ? ಒಳ್ಳೆ ದುಡ್ಡು ಮಡ್ಗವ್ರೆ. ನೀನು ನೀವು ಅವ್ರ ಮನೆ ನೋಡಿದ್ದೀರಾ? ಹಂಗದೆ ಅಂತ ನೀವು ಬರ್ನೇ ಇಲ್ವಲ್ಲ ಮನೆ ನೋಡಕ್ ಹೋದಾಗ? ಹೆಂಗೋ ಬಿಡು, ಒಳ್ಳೇದಾಗ್ಲಿ. ಓ ಪರಿಮಳ ಫೋನ್ ಮಾಡ್ತಾವಳೆ. ಓ ಕೇಳು ಕೇಳು, ಅದೇನು? ಹಲೋ ಅದಕ್ಕೆ ಏನು ಮಾಡ್ತಾಯಿದ್ದೀರಿ? ಏನೂ ಇಲ್ಲ ಕಣವ, ಕೂತಿದ್ದ. ಆಯ್ತಾ ಊಟ? ಹ್ಞೂ ಆಯ್ತು ಕಣದ್ಕೆ, ನಿಮ್ಮದು? ಹ್ಞೂ ಅವ್ವ ಆಯ್ತು. ಅವ್ವ ಅವ್ವ ಏನು ಮಾಡ್ತಿದ್ದದು? ಇಲ್ಲೇ ಕೂತದೆ ಕಣವ. ಅಯ್ಯೋ ಒಸಿ ಬೇಜಾರಾಯ್ತಲ್ಲ ಕಣದ್ಕೆ, ನಮ್ಮ ಅವ್ವ ಹೋದಾಗಿಂದ. ಅಯ್ಯೋ ನಮ್ಮ ಅದಕ್ಕೆ ಏನು ಅನ್ಕತ್ತೋ, ನಮ್ಮ ಅಣ್ಣ ಏನು ಅನ್ಕತ್ತೋ, ಕುಂದ್ರಿಸ್ಕೊಳಕ್ಕಾಗ್ದೆ ಕಳಿಸ್ಬಿಟ್ಟವಳೆಲ್ಲ ಅಂತ ಅನ್ಕೊಂಡ್ರೇನು ಅಂತ ನನ್ಗೆ ಒಸಿ ಬೇಜಾರಲ್ಲ ಕಣದ್ಕೆ. ಅಯ್ಯ ಪರಿಮಳ ಸರಿ ಬಿಡು ನೀನುವೆ, ಅದಕ್ಕಂಗೆ ಯೋಚನೆ ಮಾಡಿ. ಅವ್ರ ಮನೆಗೆ ಆಳ್ ಬರೋದಕ್ಕೆ ನಾವೇನು ಅನ್ಕೊಳ್ವವ? ನೀನೇನೋ ಯೋಚನೆ ಮಾಡಬೇಡ, ಸುಮ್ಮನಿರು. ಹಂಗೇನು ಇಲ್ಲ ಕಂತೆ. ಅಯ್ಯ ಸರಿ ಬಿಡು, ನೀನು ಚೆನ್ನಾಗಿ ಮಾತಾಡ್ತಿದ್ದಿ, ಹಂಗೆ ಅನ್ಕೊಂಡು ಸುಮ್ಮನಿರು. ಐಕ್ಳೇನು ಮಾಡ್ತಿದ್ದವು? ಇಲ್ಲೇ ಆಟ ಆಡ್ತಾವೆ. ಬಂದ್ರೆ ಆಯ್ಕಿಲ್ವಾ ರಾಜಾ ಅದೇ. ಯಾಕಂಗಡ ನಿನ್ ಗಂಡ? ಅವನಿಗೆ ಮಲ್ಲಾಗ್ರಕಂತ ಹಾಕು. ಬತ್ತಿ ಬಿಡೋದಕ್ಕೆ ನೀರು ಹಾಕೋದಿನ. ಹ್ಞೂ ಸರಿ ಅವ, ಓದ್ನಂತೆ ಬಂದ್ಬಿಡಿ. ಕೊಡ ನಾವು ಕೈಲಿ. ಹ್ಞೂ ಕೊಡಿ. ಹ್ಞೂ ಕೊಟ್ಟೆ. ಹಾಕತ್ತೆ ಪರಿಮಳ. ಅಲ್ಲೇ ಮಾತಾಡಿ ಕವಿತಾ, ಅದು ಏನು ಮಾಡ್ತಿದಾರೆ ನೋಡ್ತೀನಿ. ಹಲೋ ಹೇಳವ, ಏನು ಮಾಡ್ತಿದ್ದಿ? ಏನಿಲ್ಲ ಕಣವ, ಕೂತಿದ್ದೆ. ಬೇಜಾರು ಮಾಡ್ಕೊಬೇಡ ಕಣವ ನಿಂದ ಅಮ್ಮಯ್ಯ. ಯಾಕೆ ಮುಖ ಬೇಜಾರು? ಅಯ್ಯೋ ನೀನು ಹೋದಾಗಿಂದ ಒಸ್ಸಿ ಕೊರಗ್ತಲ್ಲ ಕಣವ, ಊಟ ಸೇರ್ತಲ್ಲ. ಪಾಪ ನನ್ನ ಮಗ ನಮ್ಮವ್ವ ಎಷ್ಟು ದಿನ ಇದ್ದಿದ್ಕೆ ಹಿಂಗೆಲ್ಲ ಅಂದ್ಬಿಟ್ನಲ್ಲ, ಹಿಂಗೆಲ್ಲ ಮಾತಾಡ್ಬಿಟ್ನಲ್ಲ, ಅವ್ವ ಎಷ್ಟು ಬೇಜಾರು ಮಾಡ್ಕೊಂಡ್ಲು ಅಂತ ನನಗಂತೂ ರಾತ್ರಿ ನಿದ್ದೆನೇ ಬರಕಿಲ್ಲ ಕಣವು. ಏ ಮಗ, ಯಾಕೆ ಬೇಜಾರು ಮಾಡ್ಕೊಂಡು? ನಾನು ಏನೋ ಬೇಜಾರು ಮಾಡ್ಕೊಂಡಿಲ್ಲ ಕಂತೆ, ಸುಮ್ಮನಿರು. ಅಯ್ಯೋ ನಿಮ್ಮ ಅಣ್ಣ ಅದಕ್ಕೆ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಗೊತ್ತಾ? ಮೊನ್ನೆ ನಂಬ್ಕೊ ಇದ್ದ ನಾನು. ನೀನೇ ಆಗ್ಲೇ ಹೇಳ್ತಿತ್ತಿಲ್ವ ಅಣ್ಣ ಅದಕ್ಕೆ ಎಷ್ಟು ಒಳ್ಳೆಯವರು ಅಂತ? ನಿನ್ನ ಮಾತು ಕೇಳಿದೆ ನಿನಗೆ ಬೈತಿತ್ತಿಲ್ವಾ? ಇವಾಗ ಅರ್ಥ ಆಯ್ತದ ನನಗೆ. ವಾಪಸ್ ಚೆನ್ನಾಗಿ ಇದು ಮಾಡ್ತಾರೆ, ನಾನೇ ಹಂಗೆ ಬಂದಿದ್ದೆ ಇರ್ನಾರ್ದನೆಯ. ಗೊತ್ತಾಯ್ತಲ್ಲ ಬಿಡು ನಿನ್ನ ಗಂಡನ ಬುದ್ಧಿ. ನೀನು ಯಾಕೆ ಬೇಜಾರು ಮಾಡ್ಕೊಂಡು ಬಿಡು, ಇಲ್ಲಿ ಚೆನ್ನಾಗಿರ್ತೀನಿ ಕಂತೆ ನಾನು. ಹ್ಞೂ ಅಲ್ಲಿ ಚೆನ್ನಾಗಿರ್ತಿ ಗೊತ್ತು ನನಗೆ, ಆದ್ರೂ ಇಲ್ಲಿಂದ ಬೇಜಾರು ಮಾಡ್ಕೊ ಇಷ್ಟು ದಿನ ಇದ್ಬಿಟ್ಟು ಹೋಗೋ ಟೈಮಲ್ಲಿ ಬೇಜಾರು ಮಾಡ್ಕೊ ಹೋದ್ಲಲ್ಲ ನಮ್ಮವ್ವ ಅಂತ ಒಂಥರ ಸಂಕಟ. ಅಯ್ಯೋವ ಯಾವತ್ತಿದ್ರು ಬರಲೇಬೇಕು ತಾನೇ ಬಿಡು, ಬೇಜಾರಕ್ಕೆ. ಸರಿ ಅವ್ವ, ನಿನ್ನ ಅಳಿಮೈನ್ ಬುದ್ಧಿ ಗೊತ್ತು ತಾನೆ. ಇನ್ಮೇಲೆ ಅವ್ರ ಜೊತೆ ಎಲ್ಲ ಚೆನ್ನಾಗಿ ಇದ್ಕೊಂಡು ನೆಮ್ಮದಿಯಾಗಿ ಹೆಂಗೋ ಕಾಲ ಕಳಿಯವ. ಒಂದು ದೈ ಬಂದ ಹಂಗೆ ಆಡ್ತಾನ ಒಂದೊಂದ್ಸತಿ ಒಂದೊಂದ್ಸತಿ ದುಡ್ಡು ಕಾಸು ಚೆನ್ನಾಗಿದ್ರೆ ಚೆನ್ನಾಗಿರ್ತಾನೆ, ಸರಿ ಇಲ್ಲ ಅವನು. ಹೆಂಗೋ ಅಲ್ಲ ಅಣ್ಣದಕ್ಕೆ ಚೆನ್ನಾಗಿ ನೋಡ್ಕೋತಾರೆ, ಆರಾಮಾಗಿ ನೆಮ್ಮದಿಯಾಗಿ ಕಾಲ ಕಳಿಯವ.
ನಾನು ಅವಾಗವಾಗ ಬರ್ತೀನಿ. ಹ್ಞೂ ಸರಿ ಮಗ, ಆಯಿತು. ಎಲ್ಲೋದವನು? ಕೆಲ್ಸಕ್ಕೆ ಹೋಗವನೆ. ತಿರ್ಗಾ ಏನಾದ್ರು ಜಗ್ಗಿಗ್ಲ ಆಡ್ತಿದ್ನ? ಏನು ಜಗಳಾಡನು, ಅವನ ಜೊತೆ ಮಾತನಾಡಕ್ಕಿಲ್ಲ ಸರಿಯಾಗಿ ನಾನು. ಓ ಹೆಂಗೋ ಅವ, ಇನ್ನೂ ಏನು ಮಾಡಿ, ನಾನು ಇಲ್ದರ್ ಚೆನ್ನಾಗಿರ್ತಾನೆ. ಹೆಂಗೋ ಚೆನ್ನಾಗಿರಿ ಗಂಡ ಹೆಂಡ್ತಿ ಮಕ್ಕಳು ಎಲ್ಲ. ಹುಡ್ತಾಗಿಂದ ಯಾರ ಜೊತೆನೂ ಬೆಳ್ದಿಲ್ಲ ಅವನು. ಮೊದಲೇ ಒಂಟಿ ಬೇವರ್ಸೆ ಅಲ್ವಾ, ಅದಕ್ಕೆ ಹಂಗೆ ಆಡ್ತಾನೆ. ಹೆಂಗೋ ನೀವಾರು ಚೆನ್ನಾಗಿರವ, ಬೇಜಾರು ಮಾಡ್ಕೋಬೇಡ. ನಾನು ಇಲ್ಲಿ ಆರಾಮಾಗಿ ಇವನಿಕಂತೆ. ಹ್ಞೂ ಸರಿ ಅವ, ಆಯಿತು, ಚೆನ್ನಾಗಿರು. ಎಲ್ಲ ಬಂದಿದ್ದಾರಾ ರೋಜಾ, ಪೂಜಾ, ರಾಣಿಯವರೆಲ್ಲ? ಇನ್ನೂ ಬಂದಿಲ್ಲ, ಎಲ್ಲ ನೀರು ಹಾಕೋ ದಿನ ಬಂದಾರಂತೆ. ಹ್ಞೂ ಸರಿ ಸರಿ, ನಾನು ಅವತ್ತೇ ಬರ್ತೀನಿ ಬಿಡು. ಸರಿ ಸರಿ, ಅವ್ನ ಕುಟ್ಟೆ ಜಗಳ ಗಿಗಳಕ್ಕೆ ಹೋಗ್ಬೇಡ ನಾಯಿ ನನ್ನ ಮಗನ ಜೊತೆ. ಸುಮ್ಮನಿರು ನಿನ್ನ ಪಾಡ್ಗೆ. ಹ್ಞೂ ಬನ್ನಿ, ಹಾಕೋ ದಿನ ಹೊತ್ನಂತೆ ಬಂದ್ಬಿಡಿ. ಹ್ಞೂ ಸರಿ ಅವ, ಆಯಿತು. ಊಟ ಮಾಡ್ದಾ? ಹ್ಞೂ ಕಣವ, ಆಯಿತು. ದೋಸೆ ಊದಿದ್ಲು ತಿಸು ನೆಂಟಿನೇ ದೋಸೆ ಊದಿದ್ಲು. ನಾನು ತಿನ್ನಕ್ಕಿಲ್ಲ ಕಣವ, ಬೇಡ ಅಂದಿದ್ಕೆ ರಾತ್ರಿ ಸಾರಿತ್ತು, ಅದಕ್ಕೆ ಮುದ್ದೆ ಮಾಡ್ಕೊಟ್ಟಿದ್ಲು. ಚೆನ್ನಾಗವಳೆ ಕಣ್ ಮಗಳು. ಹ್ಞೂ ಚೆನ್ನಾಗವಳಲ್ಲ. ನಾನು ಬರ್ಬೇಕಿತ್ತು, ಇನ್ನೇನು ಅಮ್ಮಾಯಿಗೆ ಬರ್ತೀನಲ್ಲ ಮದುವೆಗೆ, ಯಾವಾಗ ನೋಡ್ತೀನಿ ಬಿಡು. ಹ್ಞೂ ಸರಿ ಸರಿ, ನಿಂಗೆ ಅಣ್ಣ ಗುಟ್ಟೆ ಜಗಳ ಆಡ್ಕೋಬೇಡವ, ಚೆನ್ನಾಗಿರು. ನೀನು ನಾಷ್ಟ ಮಾಡ್ದಾ? ಇಲ್ಲ, ಮಾಡ್ಬೇಕೀಗ. ಐಕ್ಳು ಈಗ ಕೊಟ್ಟೆ, ಅವು ಉಂಡ್ಬಿಟ್ಟು ಆಡ್ತಾ ಇದಾವೇನೋ. ಇಲ್ಲ, ನಮ್ಮ ಅವ್ನ್ ಫೋನ್ ಮಾಡದ, ಹೆಂಗಿದಳು ಅಂದ್ಬಿಟ್ಟು ಹಂಗೆ ಮಾಡಿದೆ. ನನ್ನ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಡು ಯೋಚನೆ ಮಾಡಿ ಅವ, ನಾನು ಚೆನ್ನಾಗಿನಿಕಂತೆ. ಹೋಗಿ ಉಣ್ಣೋಗು, ಆಲೆ ಇಷ್ಟೊತ್ತಾಗದೆ, ಹೋಗಿ ಊಟ ಮಾಡು. ಹ್ಞೂ ಸರಿ ಸರಿ ಅವ, ಆಯಿತು. ಹ್ಞೂ ಮಾಡ್ದನಾ? ಹ್ಞೂ ಅವ್ವ, ಆಯಿತು ಜಪಾನ. ಹ್ಞೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.